ತಪ್ಪ ಈ ಗೂಡು ಸೇರುವುದಕ್ಕೆ ಮುನ್ನ ಹರಪೂಜೆ, ಗುರುಸೇವೆ, ವರಪುಣ್ಯವಿಲ್ಲದಿರ ಬರಿದೆ ಸುಖಭೋಗ ದೊರಕುವುದೇ ಆತ್ಮ. ಹಣವಿದ್ದಾಗ ದಾನ, ನೆಣವಿದ್ದಾಗ ಸೇವಾ.
Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು ಆರು ಗಂಟೆ ಆಯಿತು. ನಮ್ಮ ಮನೆಯವರು ಊರಿಗೆ ಹೋದರು. ಈಗ ಕರೆಂಟ್ ಬಂತು ನೋಡಿ, ಆಗಲೇ ಹೋಗಿತ್ತು. ನಾನು ನೀರು ಬಿಸಿಗಿಡೋದಕ್ಕೂ ಕರೆಂಟ್ ಬರೋದಕ್ಕೂ ಸರಿ ಆಯಿತು. ನಾನು ಎದ್ದಾಗಿಂದ ಕರೆಂಟ್ ಇರಲಿಲ್ಲ, ಹಾಗಾಗಿ ನೀರು ಕುಡ್ದಿರಲಿಲ್ಲ ನಾನು. ಈಗ ಬರುತ್ತೆ ಆಗ ಬರುತ್ತೆ ಅಂತ ಕಾದೆ. ನಾನು ಬಿಸಿಗಿಡೋದಕ್ಕೂ ಕರೆಂಟ್ ಬಂತು. ಇವತ್ತು ಅಡುಗೆ ಮನೆನ ಕ್ಲೋಸ್ ಮಾಡಿದ್ದೀನಿ. ಯಾಕೆ ಅಂದರೆ ಇವತ್ತು ಏನೂ ಅಡುಗೆ ಮಾಡೋದಿಲ್ಲ. ನಮ್ಮ ಹಸ್ರೂರಲ್ಲಿ ಗುಗ್ಗಳ ಇದೆ, ವೀರಭದ್ರ ದೇವರು. ಮೊನ್ನೆತನ ಯಾರ್ಯಾರು ಅಂದರೆ ಮನೆ ದೇವರು ಯಾರ್ಯಾರಿಗಿರುತ್ತೋ ಅವ್ರಿಗೆ ಗೊತ್ತಿರುತ್ತೆ ಇದು ಗುಗ್ಗಳ ಅಂತ ಮಾಡ್ತಾರೆ. ವರ್ಷ ವರ್ಷ ಮಾಡ್ತಿರ್ಲಿಲ್ಲ, ಈಗ ಹೋದ ವರ್ಷದಿಂದ ಶುರು ಮಾಡಿದ್ದಾರೆ ವರ್ಷ ಮಾಡಬೇಕು ಅಂತ. ನಾನು ಮದುವೆ ಆಗಿ ಬಂದ ವರ್ಷ ಒಂದು ವರ್ಷ ಮಾಡಿದರು, ಅದಾದ ನಂತರನೂ ಮಾಡಿದ್ದು ಹೋದ ವರ್ಷನೇ ಅನಿಸುತ್ತೆ. ಅದಾದ ನಂತರ ಇದು ನಾನು ನೋಡ್ತಾ ಇರೋದು ಇದು ಮೂರನೇ ವರ್ಷದ ಗುಗ್ಗಳ ಇದು. ಊರಲ್ಲಿದ್ದೆ, ನಮ್ಮ ಮನೆಯವ್ರು ನಿನ್ನೆಯಿಂದ ಊರಲ್ಲೇ ಇದ್ದಾರೆ. ರಾತ್ರಿ ಬಂದಾಗ ಎಂಟು ಗಂಟೆ ಏನೋ ಆಗಿತ್ತು. ಮತ್ತು ಹೋದ ವರ್ಷ ನಾನು ನಮ್ಮ ಮನೆಯವರ ಚಿಕ್ಕಪ್ಪನ ಮನೆ ಗೃಹ ಪ್ರವೇಶ ಆಗಿತ್ತಲ್ವ, ಈ ಈ ವರ್ಷ ಅವ್ರ ಮನೇಲಿ ದೇವ್ರನ್ನ ಹೊರಡಿಸ್ತಾರೆ ಅಲ್ಲಿಂದ. ಇವ್ರು ಅದಕ್ಕೆ ಹೋಗಿದ್ರು ರಾತ್ರಿ ದೇವಸ್ಥಾನದಿಂದ ದೇವ್ರನ್ನ ಹೊರಡಿಸಿ ಒಂದು ಅರ್ಧ ದೂರ ಹೋದ ತಕ್ಷಣ ಹಾಗೆ ವಾಪಸ್ ಇವರು ಬಂದರು. ಮನೆ ತನಕ ಹೋಗೋ ತನಕ ಇರಲಿಲ್ಲ, ಲೇಟ್ ಆಗುತ್ತಲ್ಲ ಹಾಗಾಗಿ ಇವತ್ತು ಬೆಳಗ್ಗೆ ಅವ್ರ ಮನೆಯಿಂದನೇ ಹೊರಡಿಸಿ ಮತ್ತೆ ಅದು ಕೆಂಡ ಹಾಯೋದು ಅದೆಲ್ಲ ಇರುತ್ತೆ. ಆದಷ್ಟು ವೀಡಿಯೋಗಳನ್ನ ಮಾಡ್ತೀನಿ ನಿಮಗೆ. ಏನೋ ಹೇಳೋಣ ಅಂದ್ಕೊಂಡು, ಹಾಂ, ಇವರು ಅಲ್ಲೇ ತಿಂಡಿ ತಿಂತೀನಿ ಅಂದರು. ನಿನ್ನೆ ರಾತ್ರಿನೂ ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ತಿಂಡಿನೂ ನಾನು ಅಲ್ಲೇ ತಿಂತೀನಿ ಅನ್ನೋ ಗೊತ್ತಿಲ್ಲ, ಅಲ್ಲೇ ಇರ್ತೀನಿ ನಾನು ಅಂತ ಹೇಳಿದ್ದಾರೆ. ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ನೀನು ಹೊರಟು ರೆಡಿಯಾಗಿರು ಅಂತ ಹೇಳಿದ್ದಾರೆ. ಅದಕ್ಕೆ ನಾನೀಗ ಫಸ್ಟು ನೀರು ಕುಡ್ದೋಳು ಫಸ್ಟು ಕಸ ಒಂದು ಹೊರ್ಕೊಂಡಿದ್ದೀನಿ, ನೆಲ ಒರೆಸ್ಕೊಂಡ್ಬಿಡ್ತೀನಿ. ನಾನು ಗಿಡಕ್ಕೆ ನಿನ್ನೆ ನೀರು ಬಿಡೋಣ ಅಂತ ಹೊರಟಿದ್ದೆ, ಅಷ್ಟೊತ್ತಿಗೆ ಕರೆಂಟ್ ಹೋಗಿತ್ತು ಸಂಜೆನೂ. ಸುಮಾರು ಹೊತ್ತು ಕಾದೆ, ಬಂದಾಗ ಏಳುವರೆ ಆಗಿತ್ತು ಕರೆಂಟು. ಹಾಗಾಗಿ ನೀರು ಬಿಡಲಿಲ್ಲ. ಈಗ ಬೆಳಗ್ಗೆ ಎದ್ದೊಳೆ ನೀರು ಬಿಡೋಣ ಅಂತ ಹೋಗ್ತೀನಿ, ಆವಾಗಲೂ ಕರೆಂಟ್ ಇರಲಿಲ್ಲ. ಈಗ ಬಂತು. ಫಸ್ಟು ನೀರು ಕುಡ್ದೋಳು ಕ ಇದನ್ನು ಮಾಡೇ ಬರ್ತೀನಿ, ಗಿಡಕ್ಕೆ ನೀರು ಬಿಟ್ಟು ಆಮೇಲೆ ಒಳಗೆ ಬರ್ತೀನಿ, ನೆಲ ಒರೆಸ್ಕೊತೀನಿ. ಇವತ್ತೇನು ಕೆಲಸ ಇಲ್ಲ ನನಗೆ, ನೆಲ ಒರೆಸ್ಕೊಂಡ್ರೆ ಮುಗೀತು. ತಿಂಡಿನೂ ಏನೂ ಮಾಡೋದಿಲ್ಲ ನಾನು. ನಿನ್ನೆದು ಎರಡು ರೊಟ್ಟಿ ನಾಲ್ಕು ರೊಟ್ಟಿ ಇದೆ, ಅವ್ರು ತಿಂಡಿ ತಿನ್ನಲಿಲ್ಲ. ನಾಲ್ಕು ರೊಟ್ಟಿ ಇದೆ, ಬೇಕಿದ್ದರೆ ಅವರು ಯಾರು ಬಂದರೆ ಅದನ್ನೇ ತಿಂತಾರೋ ಏನೋ ಗೊತ್ತಿಲ್ಲ. ನಾನಂತೂ ಟೀ ಕುಡ್ದಲ್ಲಿ ಏನೂ ತಿನ್ನೋದಿಲ್ಲ. ಆದರೆ ಎಲ್ಲರೂ ಒಂದು ರೊಟ್ಟಿ ತಿಂದರೂ ತಿಂದೆ, ಇಲ್ಲದಿದ್ರೂ ಇಲ್ಲ. ನನಗೇನು ಬೆಳಗ್ಗೆ ತಿಂಡಿ ಬೇಕು ಅಂತ ಏನಿಲ್ಲ, ನನಗೂ ಖುಷಿ. ಒಂದಿನಾರು ತಿಂಡಿ ಮಾಡೋ ಟೈಮು, ಸಾರಿ ತಿಂಡಿ ಮಾಡದೆ ಇರೋ ದಿನ ಇದೆಯಲ್ಲಪ್ಪ ಅಂತ ಹೇಳಿ. ಎವ್ರಿ ಡೇ ಮಾಡಿ ಮಾಡಿ ನನಗೂ ಬೇಜಾರಾಗಿದೆ. ನಾನು ಇವತ್ತೇನು ಅಂದ್ಕೊಂಡಿದ್ದೆ ಗೊತ್ತಾ, ಆರಾಮಾಗಿ ಏಳೋಣ, ಏಳು ಗಂಟೆ ಮೇಲೆ ಏಳೋಣ ಅಂತ ಅಂದ್ಕೊಂಡಿದ್ದೆ. ನಿನ್ನೆ ರಾತ್ರಿ ನಮ್ಮ ಮನೆಯವ್ರಿಗೂ ಹೇಳಿದ್ದೆ. ನಮ್ಮ ಮನೆಯವ್ರು ಹಂಗಾರೆ ಬೇಡ, ನಾನು ಟೀನೂ ಮಾಡ್ಕೊಳ್ಳೋದು ಬೇಡ, ನಾನು ಹಾಗೆ ಹೋಗ್ತೀನಿ ಊರಿಗೆ ಅಂತ ಹೇಳಿದರು. ಐದು ಮುಕ್ಕಾಲು ಐದೂವರೆಗೇನೋ ಎಚ್ಚರಾಗಿದೆ. ಅವ್ರಿಗಿಂತ ಮುಂಚೆ ನಾನೇ ಎದ್ದು ಕೂತ್ಕೊಂಡಿದ್ದೀನಿ. ಅವ್ರು ಅದೇ ನಗ್ತಾಯಿದ್ರು, ಬೆಳಗ್ಗೆ ಏನು ನಿನ್ನೆ ರಾತ್ರಿ ಹೇಳ್ತಾ ಇದ್ದೆ ಏಳು ಗಂಟೆ ತನಕ ನಾನು ಮಲಗ್ತೀನಿ ಅಂತ, ಇವತ್ತು ನನಗಿಂತ ಮುಂಚೆ ಎದ್ದಿದ್ದೀಯಾ ಅಂತ. ನಂಗೆ ಯಾವಾಗಲೂ ಅಷ್ಟೇ, ತುಂಬ ಕೆಲಸ ಇದ್ದಿನ ಅಯ್ಯೋ ಇವತ್ತು ಯಾಕಾರು ಬೆಳಗಾಗಿದೆಯಪ್ಪ ಅನಿಸುತ್ತೆ. ಏನೂ ಇಲ್ಲದೆ ಇರೋ ದಿನ ನೋಡಿ ಈ ಥರ ಆಗುತ್ತೆ. ನಮ್ಮ ಸಿಂಬ ಗೇಟ್ ತೆಗಿತಿದ್ದಂಗೆ ಹೊರಗೆ ಹೋಗಿದ್ದಾನೆ, ಆಟ ಆಡ್ತಾ ಇದ್ದಾನೆ ಅಲ್ಲಿ. ಪೇಪರವ್ರು ಬಂದರು, ಏನು ಬ ಹೋಗಿ ಕರಿಬೇಕು. ನಾನು ಕರೆದ್ರೆ ಬರಲ್ಲ ಅವನು, ಅವ್ನ ಟೈಮಿಗೆ ಬರೋದು. ನಮ್ಮ ಮನೆಯವ್ರು ಜೋರು ಮಾಡಿದ್ರೆ ಬರ್ತಾನೆ. ನಮ್ಮ ಮನೆಯವ್ರು ಇವತ್ತು ಅವರು ಆ ಕಡೆ ಹೋಗೋದಿತ್ತಲ್ಲ, ಹಾಗಾಗಿ ಅವನಿಗೆ ಜೋರು ಮಾಡಲಿಲ್ಲ. ನಿನ್ನೆ ಮೆಹಂದಿ ಹಚ್ಕೊಂಡಿದ್ದೆ, ಹೆಂಗೆ ಹತ್ತಿದೆ ಅಂತ ನೋಡೋಣ ಅಂತ ಕೂದಲು ಬಿಚ್ಕೊಂಡು ನೋಡ್ತಾ ಇದ್ದೆ. ಹಾಗೆ ವೀಡಿಯೋನು ಶುರು ಮಾಡಿದೆ. ಮತ್ತು ಯಾರು ಏನೂ ಅನ್ಬೇಡಿ, ಕೂದಲು ಬಿಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀರಾ ಅಂತ ಹೇಳಿ ಮೆಹಂದಿ ನೋಡ್ಕೊಳ್ಳೋಣ ಅಂತ ಹೋದೆ. ನಮ್ಮ ಮನೆಯವ್ರಿಗೂ ನೆನೆಸಿಟ್ಟಿದ್ದೀನಿ, ಅಲ್ಲೇ ಇದೆ, ಅದನ್ನ ಯಾವಾಗ ಹಚ್ಕೊತಾರೋ ಗೊತ್ತಿಲ್ಲ. ಇವತ್ತೊಂದು ಸ್ವಲ್ಪ ವೀಡಿಯೋನ ನಿಮಗೆ ಶೇರ್ ಮಾಡ್ತೀನಿ ಊರಿಂದು. ನಮ್ಮ ಮನೇಲಿ ಏನು ವೀಡಿಯೋ ಇಲ್ಲ ನಿಮಗಿನ್ನು, ಮಾಡಿದ್ರೆ ಟೀ ಮಾಡೋದು ಒಂದು ತೋರಿಸ್ಬೋದು ಅಷ್ಟೇ. ಆಮೇಲೆ ಗುಗ್ಲದ ವೀಡಿಯೋ ಹಾಕ್ತೀನಿ, ಸ್ವಲ್ಪ ಮಾಡ್ತೀನಿ, ತುಂಬ ಮಾಡಲ್ಲ, ನಿಮಗೂ ಬೋರ್ ಆಗಬಾರ್ದಲ್ವಾ, ಹಾಗಾಗಿ. ಮತ್ತು ಇವತ್ತೇನು ವೀಡಿಯೋ ಇಲ್ಲ ಅಂದರೆ ಮನೇದೇನು ಇಲ್ಲಲ್ಲ, ಏನಿದೆ ಅದನ್ನೇ ತೋರಿಸ್ಬೇಕಾಗುತ್ತೆ. ನನ್ನ ಲೈಫಲ್ಲಿ ಏನು ನಡೆಯುತ್ತೆ ಅನ್ನೋದನ್ನೇ ತೋರಿಸ್ಬೇಕಾಗುತ್ತೆ ಅಲ್ವಾ. ಹಾಗಾಗಿ ನೋಡೋಣ, ನಿಮಗೆಲ್ಲ ಇಷ್ಟ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ ನನಗೆ.
ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗಲ್ವಲ್ಲ. ಹಾಗಾಗಿ ಇಷ್ಟ ಆದರೂ ವೀಡಿಯೋನ ನೋಡಿ, ಇಲ್ಲಾಂದರೆ ಇವತ್ತಿನ ವೀಡಿಯೋನ ನೀವು ನೋಡಿಬಿಡಿ. ಯಾವುದಾದ್ರೂ ಹಳೆ ವೀಡಿಯೋನ ನೋಡದೇ ಇರೋದಿದ್ದರೆ ಇಷ್ಟ ಇದ್ದರೆ ನೋಡಿ ಅಂತ ಹೇಳ್ತೀನಿ. ತಿಂಡಿ ಏನೂ ಇಲ್ವಲ್ಲ, ಹಾಗಾಗಿ ಬೇಗ ಕೆಲಸನಾದ್ರು ಮಾಡ್ಕೊಳ್ಳೋಣ ಅಂತ, ನಮ್ಮನೆಯವ್ರು ಬರೋದ್ರೊಳಗೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಫಸ್ಟು ಅಡುಗೆ ಮನೆನ ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ಒಂದು ಲೋಟ ಟೀ ಕುಡಿದು ಅವ್ರು ಬರೋದ್ರೊಳಗೆ ಸ್ನಾನ ಮಾಡಬೇಕು. ಹಾಗೆ ವಾಷಿಂಗ್ ಮಷೀನಿಗೆ ಬಟ್ಟೆ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ಒಣಗಿಸ್ಬೇಕು. ಹಾಗೆ ಮೇಲ್ಗಡೆ ಕೂಡ ಕ್ಲೀನ್ ಮಾಡಿಲ್ಲ. ತುಂಬ ಕೆಲಸ ಇದೆ. ಮನೆ ಕೆಲಸ ಅಂದರೆ ಗೊತ್ತಲ್ವಾ, ಬೆಳಗ್ಗೆ ತಿಂಡಿ ಇಲ್ಲ ಅನ್ನೋದು ಒಂದೇ, ಬಾಕಿ ಎಲ್ಲ ಕೆಲಸ ಅಂತೂ ಮಾಡಲೇಬೇಕಾಗುತ್ತೆ. ಹಾಗಾಗಿ ತಿಂಡಿ ಕೆಲಸ ಒಂದಿಲ್ಲ ಅಂದರೆ ಒಂದು ಫಿಫ್ಟಿ ಪರ್ಸೆಂಟಷ್ಟು ಕೆಲಸ ಇರೋದಿಲ್ಲ. ಬಾಕಿದು ಏನು ಕೆಲಸ ಇಲ್ಲ ಎಂದ ಅಂದ ದಿನವೇ ತುಂಬ ಕೆಲಸಗಳಿರುತ್ತೆ. ನನಗಂತೂ ಯಾವಾಗಲೂ ಹಾಗೆ ಆಗೋದು. ನಿಮಗೆ ಹೇಗಾಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಈ ವೀರಭದ್ರ ದೇವ್ರ ಗುಗ್ಗಳ ನೋಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಕೆಲವೊಬ್ಬರು ಮನೆತನದಲ್ಲಿ ಈ ಮದುವೆ ಎಲ್ಲ ಇರುತ್ತೆ ಗೊತ್ತಾ, ಆವಾಗ ಕೂಡ ಅಂದರೆ ಗಂಡಿನ ಮದುವೆ ಮಾಡೋದಕ್ಕಿಂತ ಮುಂಚೆ ಗುಗ್ಗಳ ಮಾಡಿ ಮಾಡೋಂಥ ಪದ್ಧತಿ ಕೂಡ ಇದೆ. ನಮ್ಮ ಮನೆತನದಲ್ಲಿ ಆ ಥರದ್ದು ಯಾವುದೂ ಇಲ್ಲ. ಹಾಗಾಗಿ ಅದು ದೇವರಿಗೆ ಎಷ್ಟು ಜನ ಇದ್ದಾರೋ ಒಕ್ಕಲು ಅಂತ ಹೇಳ್ತಾರೆ, ಅವರೆಲ್ಲ ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಈ ಥರ ಮಾಡ್ತಾರೆ. ಹಾಗೆ ನಾನು ಟೀ ಕುಡಿದು ನನ್ನ ಸ್ನಾನ ಎಲ್ಲ ಆಗಿ ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ರೆಡಿಯಾಗಿದ್ದೆ. ನೋಡಿ ನಮ್ಮ ಮನೆಯವ್ರು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಅಂತ, ಫುಲ್ ವೈಟ್ ಆ್ಯಂಡ್ ವೈಟ್ ಹಾಕಿದ್ದಾರೆ. ಹಾಗೆ ನಾನು ಕೂಡ ಒಂದು ಸಿಂಪಲಾಗಿರೋ ಸೀರೆ ಉಟ್ಕೊಂಡಿದ್ದೆ. ಈ ಸೀರೆ ಅಮ್ಮ ಮಣಿಪಾಲಲ್ಲಿ ತಂದಿದ್ದು ನನಗೆ. ಅದಕ್ಕೆ ಬ್ಲೌಸ್ ಇರಲಿಲ್ಲ. ಮೊನ್ನೆ ಮೊನ್ನೆ ನಾನು ಅವತ್ತು ಹೀರಾ ಬಟ್ಟೆ ಅಂಗಡೀಲಿ ಒಂದು ಬ್ಲೌಸ್ ಪೀಸ್ ತೊಗೊಂಡೆ ಅಂದೆ ಗೊತ್ತಾ. ನನಗೆ ಗೊತ್ತಾಗಿದ್ದೇನೆಂದರೆ ಈ ಸೀರೆಲೇ ಬ್ಲೌಸ್ ಇದೆ ಅನಿಸುತ್ತೆ. ನಮ್ಮಮ್ಮ ಯಾವಾಗಲೂ ಬ್ಲೌಸ್ ಪೀಸ್ ಕಟ್ ಮಾಡಿಸಲ್ಲ, ಅವ್ರು ಹಾಗೆ ಉಡ್ತಾರೆ. ಇದರಲ್ಲಿ ರನ್ನಿಂಗಲ್ಲೇ ಬ್ಲೌಸ್ ಇದೆ ಅನಿಸುತ್ತೆ, ಯಾಕಂದರೆ ತುಂಬ ನೆರಿಗೆಗಳು ಬಂತು. ನಾನು ಅಮ್ಮ ಇಲ್ಲ ಅಂದಿದ್ದು ನೋಡಿ ನಾನು ಬ್ಲೌಸ್ ಇಲ್ಲ ಅಂತೇಳಿ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದ ಸೀರೆ ಅದು ಉಟ್ಟೇ ಇರಲಿಲ್ಲ. ಮೊನ್ನೆ ತೊಗೊಂಡು ಬ್ಲೌಸ್ ಹೊಲಿಸ್ದೆ. ಆ ಬ್ಲೌಸ್ ಕೂಡ ಯಾಕೋ ನಂಗೆ ಅಷ್ಟು ಸರಿ ಅಂತ ಅನ್ನಿಸ್ತಿರ್ಲಿಲ್ಲ, ಒಂದು ಕಡೆ ಇಳಿತಾ ಇತ್ತು. ನನಗೆ ಯಾವಾಗಲೂ ಅಷ್ಟೇ, ಎಲ್ಲಿ ಬ್ಲೌಸ್ ಹೊಲಿಸಿದ್ರು ಸರಿ ಆಗೋದಿಲ್ಲ. ಇನ್ನು ನಾನೇ ಬ್ಲೌಸ್ ಹೊಲಿಯೋದು ಕಲಿಬೇಕೇನೋ, ಅದು ಕಲ್ತಿದ್ದೆ, ಆಮೇಲೆ ಅದನ್ನು ಬಿಟ್ಟೆ. ಬನ್ನಿ ಇವತ್ತು ಮಸರೂರಿಗೆ ವೀರಭದ್ರ ದೇವ್ರ ಗುಗ್ಗಳ ಹೇಗಿರುತ್ತೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಇಲ್ಲೇ ಹೋಗೋದ್ರಿಂದ ದೇವರು ನೋಡಿ ಎಲ್ಲರ ಮನೆ ಎದುರುಗಡೆನೂ ಅಂಗಳನ ಸಾರಿಸಿ ರಂಗೋಲಿ ಹಾಕಿದ್ದಾರೆ. ರಂಗೋಲಿ ಅಂತೂ ಎಷ್ಟು ಚಂದ ಚಂದ ಹಾಕಿದ್ರು ಗೊತ್ತಾ. ನನಗೆ ಮಾತ್ರ ಇಷ್ಟಿಷ್ಟು ದೊಡ್ಡ ಚುಕ್ಕಿ ಇಟ್ಟು ರಂಗೋಲಿ ಎಲ್ಲ ಹಾಕಕ್ಕೆ ಬರಲ್ಲ. ನನಗೆ ಬರೀ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಬಾರ್ಡರ್ ರಂಗೋಲಿ ಒಂದು ಇವಾಗ ತುಂಬ ಚೆನ್ನಾಗಿ ಹಾಕೋದನ್ನು ಕಲ್ತಿದ್ದೀನಿ. ನನ್ನ ಬೆನ್ನನ್ನು ನಾನೇ ತಟ್ಕೊಳ್ಳೋಷ್ಟು ಚೆನ್ನಾಗಿ ಹಾಕ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರುತ್ತೆ, ಈ ಮನೆ ಗೃಹ ಪ್ರವೇಶದ ವೀಡಿಯೋ ಕೂಡ ನಾನು ಮಾಡಿದ್ದೆ. ನಮ್ಮನೆಯವ್ರ ಚಿಕ್ಕಪ್ಪನ ಮನೆ ಹೋದ ವರ್ಷ, ಇನ್ನೂ ಒಂದು ವರ್ಷ ಆಗಿಲ್ಲ, ಇನ್ನೊಂದು ವರ್ಷ ಆಗ್ತಾ ಬಂತು, ಇನ್ನೇನು ಟೂ ಒಂದು ತಿಂಗಳು ಬಾಕಿ ಇದೆ ಅಷ್ಟೇ. ಅವ್ರ ಮನೆಯಲ್ಲೇ ದೇವ್ರನ್ನ ಇಟ್ಟಿದ್ದರು. ಈಗ ನಾವು ಸೀದಾ ಅಲ್ಲಿಗೇ ಹೋಗ್ತಾ ಇದ್ದೀವಿ. ಈ ಮೂರು ಗಾಲಿ ಗಾಡಿ ಯಾರ್ಯಾರಿಗೆಲ್ಲ ನೆನಪಿದೆ? ನಮಗೆಲ್ಲ ಆವಾಗ ವಾಕರ್ ಇರಲಿಲ್ಲ, ಆವಾಗ ಈ ಥರದ ಗಾಡಿಗಳನ್ನ ಮಾಡಿ ಇಡ್ತಾಯಿದ್ರು. ಇವನಿಗೆ ಮನೆ ಕಟ್ತಾ ಇದ್ರಲ್ವ, ಹಾಗಾಗಿ ಅವನಿಗೆ ಕೂಡ ಮಾಡಿ ಕೊಟ್ಟಿದ್ದಾರೆ. ನಾನು ಹಾಗೆ ಅದರದ್ದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಯಾರಿಗೆಲ್ಲ ನೆನಪಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ತುಂಡನೆ ಭವ್ಯ ಕಲಾವಿದನೇ ಕೋಟಿ ಸೂರ್ಯ ಭಾಸ್ಕರ ದೇವಿ. ಎಲ್ಲ ಕಲಾವಿದರು ಒಳ್ಳೆ ತಲೆಯಲ್ಲಿ.
ವಿಘ್ನಗಳ ಪರಿಹರಿಸಿ ರಕ್ಷಿಸಯ್ಯ ಮರಣವರು. ಅದೇ ವಿಷ್ಣು ಬ್ರಹ್ಮನಿರಾವತಾರ ಕಲ್ಪಿತ.
ಮೋದಕಂ ಸದಾ ವಿಮುಕ್ತಿ ಸಾಧಕಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ನಮೋ ನಮಃ.
ಅಖಂಡವಾದ ಮನಿತ ಖಂಡದಲ್ಲಿ ಅರಳಿದ ಕಪಟದಂತಿರುವ ಕರ್ನಾಟಕ ರಾಜ್ಯದಿ
ಜಯವೆನ್ನುತ್ತಾ ಕಾಶಿ ಬಿಳಿಗೆಗೆ ಹೋಗಿ ಬಾರಪ್ಪ.
ಆ ಜನ್ಮಕ್ಕೆ ಹುಟ್ಟಿದ ಕಲ್ಲು ಮುಳ್ಳುಗಳ ಪಿಂಡಾಂಡವಾಗಿ ಅತಿಥಿಗಳ ಊಹಿಸುತ್ತ ಅನೇಕ ಅದ್ಭುತ ಪವಾಡವನ್ನು ಗೆಲ್ಲುತ್ತ.
ಮುಕ್ತಿಯನ್ನೇ ಮರಳಿಸುತ್ತಾ
ಮನೇಲಿ ಪೂಜೆ ಎಲ್ಲ ಮುಗಿಸಿ ದೇವ್ರನ್ನ ಪಲ್ಲಕ್ಕಿಲಿ ತೊಗೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೆಂಡ ಹಾಯೋದು ಅಂತ ಇರುತ್ತೆ, ತೋರಿಸ್ತೀನಿ. ನಾನು ಆದಷ್ಟು ವೀಡಿಯೋನ ರಾ ಆಗಿ ಹಾಕ್ತೀನಿ. ನಾನು ಹೇಳೋದಕ್ಕಿಂತನೂ ನೀವು ಅದನ್ನು ಕೇಳಿದ್ರೇ ತುಂಬ ಚೆನ್ನಾಗಿರುತ್ತೆ, ಜೀವನಕ್ಕೆ ಹತ್ತಿರವಾಗಿರೋದು ಅಂತ ನಿಮಗೂ ಕೂಡ ಅನಿಸುತ್ತೆ. ಅವರು ಹೇಳೋದೆಲ್ಲ ತುಂಬ ನಾನು ವೀಡಿಯೋನ ಮಾಡಿಲ್ಲ, ಸ್ವಲ್ಪ ಮಾಡಿದ್ದೀನಿ. ಮಾಡಿದ್ದು ಮಾತ್ರ ತುಂಬ ಚೆನ್ನಾಗಿದೆ. ಹಾಗಾಗಿ ನೀವು ಅದನ್ನು ನೀವೇ ಕೇಳಿಕೊಂಡು ನೀವೇ ಅರ್ಥ ಮಾಡ್ಕೊಳ್ಳಿ.
ಮಧುರಂತೆ ತಪ್ಪ ಈ ಗೂಡು ಸೇರುವುದಕ್ಕೆ ಮುನ್ನ ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದಿರ ಬರಿದೆ ಸುಖಭೋಗ ದೊರಕುವುದೇ ಈ ಆತ್ಮ. ಹಣವಿದ್ದಾಗ ದಾನ, ನೆಣವಿದ್ದಾಗ ಸೇವಾ. ಹಣವಿದ್ದಾಗ ದಾನ, ನೆಣವಿದ್ದಾಗ ಸೇವಾ. ಗುಣವಿದ್ದಾಗ ಮಾಡಿ ಪಡಿ ನಿಜ ಮುಕ್ತಿಗೆ ಈ ಆತ್ಮ.
ತೊಗಲು ತೊಗಲು ಬರೀ ಈ ತೊಗಲು, ಈ ತೊಗಲಿನೊಳಗೆ ಅಂತಹ ದಿಗಿಲು. ತಾಯಿಯ ಗರ್ಭದಲ್ಲಿ ಪಿಂಡಾಕೃತವಾಗಿ ಬೆಳೆದಂತ ಈ ತೊಗಲು ಎಳೆತನ, ಯೌವನ, ಮುದಿತನ ಈ ರೀತಿಯಾಗಿ ಪಿಂಡ ಬ್ರಹ್ಮಾಂಡವನ್ನು ಸುತ್ತಿ ಬಂದಂತ ಈ ತೊಗಲು. ಹತ್ತು ವರ್ಷಕ್ಕೆ ಹಕ್ಕಿ, ಇಪ್ಪತ್ತು ವರ್ಷಕ್ಕೆ ನಕ್ಕಿ, ಮೂವತ್ತು ವರ್ಷಕ್ಕೆ ಮೂರ್ಖ, ನಲವತ್ತು ವರ್ಷಕ್ಕೆ ಗರ್ವ, ಐವತ್ತು ವರ್ಷಕ್ಕೆ ಅರುವು, ಅರವತ್ತು ವರ್ಷಕ್ಕೆ ಮರುವು, ಎಪ್ಪತ್ತು ವರ್ಷಕ್ಕೆ ಕಾಗೆ, ಎಂಬತ್ತು ವರ್ಷಕ್ಕೆ ಗೂಗೆ, ತೊಂಬತ್ತು ವರ್ಷಕ್ಕೆ ಈ ಬೆನ್ನು ಬಾಗಿ, ತೊಂಬತ್ತು ವರ್ಷಕ್ಕೆ ಈ ಬೆನ್ನು ಬಾಗಿ, ನೂರು ವರ್ಷಕ್ಕೆ ನಾಲ್ವರು ಮೇಲೆ. ಹರಿಹರಿ ನವಬ್ರಹ್ಮಗಳ ಮೇಲಾದ ಗುಣ ದಕ್ಷ ಬ್ರಹ್ಮನ ಶಿರವನ್ನು ಅಡಿದ ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಲಿಂಗ ಹೂಡ ಮಾಡಿ ಕಚ್ಚುವ ಹೆಡನಾಗ ನೋಡ. ಅಲ್ಲವನ ಒಡನಾಟ ಬೆಲ್ಲವನ್ನು ಮೇಯ್ದಂತೆ, ಎಂಬ ಅಜ್ಞಾನಿ ಒಡನಾಟ ಕಲ್ಲು ಹಾದಂತೆ. ಏ ಶಂಭೋ, ಗುರುವಿನ ಕರುಣೆಯು ದೊರಕಬೇಕಾದರೆ ಮೊದಲು ಗರ್ವವ ಬಿಡಬೇಕು. ಗುರುವಿನ ಕರುಣೆಯು ದೊರಕಬೇಕಾದರೆ ಮೊದಲು ಗರ್ವವ ಬಿಡಬೇಕು. ಗುರುತು ದೊರಕಬೇಕಾದರೆ ಮೊದಲು ಶರೀರವ ಬಿಡಬೇಕು. ಶಶಿಧರನ ಮೋಕ್ಷ ದೊರಕಬೇಕಾದರೆ ಶಿಶುವಿನಂತೆ ಮೊರೆ ಇಡಬೇಕು. ಎಲ್ಲರೂ ನನ್ನನ್ನು ಕೊಂಡಾಡಬೇಕಾದರೆ
ತುಂಬ ಅಂದರೆ ತುಂಬಾ ಬಿಸಿಲಿತ್ತು ಅವತ್ತು. ಎಲ್ಲ ನೀರು ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದರು. ಇಲ್ಲಿ ದೇವಸ್ಥಾನದ ಎದುರುಗಡೆ ಕೆಂಡ ಹಾಯೋದು ಅಂತ ಹೇಳ್ತಾರೆ. ಕಟ್ಟಿಗೆನ ಹಾಕಿ ಇಲ್ಲಿ ಕೆಂಡನ ಮಾಡಿರ್ತಾರೆ. ಫಸ್ಟು ವೀರಭದ್ರ ದೇವರು ಪಲ್ಲಕ್ಕಿ ಹೋಗುತ್ತೆ, ಆನಂತರ ನಾವೆಲ್ಲ ಅದನ್ನು ಕೆಂಡ ಹಾಯೋದು ಅಂತ ಹೇಳ್ತಾರೆ. ನೀವೇನೇನು ಅಂತೀರೋ ನನಗೂ ಗೊತ್ತಿಲ್ಲ. ಹಾಗೆ ದೇವಸ್ಥಾನದ ಹತ್ರ ದೇವರು ಕೂಡ ಈಗ ಬಂತು. ಇಲ್ಲೂ ಕೂಡ ಅವರ ಒಡಪು ಎಲ್ಲ ಹೇಳ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಅದನ್ನು ಕೇಳೋದಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ನಾನು ಯಾವತ್ತೂ ಇಷ್ಟು ಹತ್ತಿರದಿಂದ ನೋಡಿರಲಿಲ್ಲ. ನಾನು ಇವತ್ತೇ ಫಸ್ಟ್ ಟೈಮು ಇಷ್ಟು ಹತ್ತಿರದಿಂದ ಅದನ್ನು ಕೇಳಿದ್ದು ಪ್ರತಿಯೊಂದು ಅವರು ಹೇಳೋದನ್ನು ನಾನು ಕೇಳ್ತಾ ಇದ್ದೆ. ಹಾಗಾಗಿ ನಾನು ನಿಮಗೂ ಕೂಡ ಒಂದಷ್ಟು ವೀಡಿಯೋನ ರಾಗೇನೆ ಹಾಕಿದ್ದೀನಿ, ನೀವು ಕೂಡ ಅದನ್ನು ಎಂಜಾಯ್ ಮಾಡಿ ಅಂತ. ತುಂಬ ಜನರಿಗೆ ಇದು ಇಷ್ಟ ಆಗಲಿಕ್ಕಿಲ್ಲ, ಈ ಥರದ್ದೆಲ್ಲ ಜನ ಯಾರೂ ನೋಡೋದಿಲ್ಲ. ಆದರೆ ಇದೆಲ್ಲ ನಮ್ಮೊಂಥರ ನಶಿಸಿ ಹೋಗ್ತಾ ಇರೋ ಇದು ಅಂತಲೂ ಹೇಳ್ಬೋದು. ಅವರು ವೀರಗಾಸೆಯವರು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಗೊತ್ತಾ? ದೇವರು ಬರೋದಕ್ಕಿಂತ ಮುಂಚೆ ವೀರಭದ್ರ ದೇವರಿಗೆ ಪೂಜೆ ಮಾಡಿ, ಹಾಗೆಯೇ ರುದ್ರಾಭಿಷೇಕ ಕೂಡ ಆಗುತ್ತೆ. ಸ್ವಾಮಿಗಳು ಕೂಡ ಬಂದಿದ್ದರು. ಆ ನಂತರ ಈ ಕೆಂಡದ ಮೇಲ್ಗಡೆ ಒಂದು ಪಾತ್ರೆಯಲ್ಲಿ ಹಾಲು ಇಡ್ತಾರೆ. ಹಾಲು ಉಕ್ಕಿದ ನಂತರ ಅದನ್ನು ದೇವರಿಗೆ ಹೋಗಿ ನೈವೇದ್ಯ ಮಾಡಿದ ನಂತರ ಪಲ್ಲಕ್ಕಿ ಹೊತ್ಕೊಂಡು ಫಸ್ಟು ಅವರು ಇದನ್ನು ಕೆಂಡ ಹಾಯ್ತಾರೆ. ಆ ನಂತರ ಮನುಷ್ಯರು ಅಂದರೆ ನಾವು ಜನರೆಲ್ಲ ಅದನ್ನು ಹಾಯ್ಬೋದು. ಈ ಸಲ ಸ್ವಲ್ಪ ಸಣ್ಣದು ಮಾಡಿದರು, ಹೋದ ಸಲ ಎರಡು ಹೆಜ್ಜೆ ಇಡೋದು ಮಾಡಿದರು. ಈ ಸಲ ನೋಡಿ ಒಂದೇ ಹೆಜ್ಜೆ ಇಟ್ಟು ಹೋಗೋವಂಥದ್ದು. ದೇವ್ರ ಶಕ್ತಿ ಎಷ್ಟಿರುತ್ತೆ ಅಂದರೆ ಒಬ್ರಿಗೂ ಒಂದು ಚೂರು ಕಾಲು ಸುಡೋದಿಲ್ಲ. ಆದರೆ ಹೆದರಿಕೆ ಆಗುತ್ತೆ. ನಾವು ಹೋಗಿ ನಿಂತಾಗ ಸ್ವಲ್ಪ ಹೆದರಿದ್ವಿ, ಆಮೇಲೆ ಆರಾಮಾಗಿ ಅದನ್ನು ಕೂಡ ದಾಟಿದ್ವಿ. ಆಮೇಲೆ ಇದನ್ನು ಕೆಂಡ ಆದ ನಂತರ ನಾವು ದೇವಸ್ಥಾನದ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿ ಬರೋವಂಥದ್ದು. ದೇವ್ರಂತ ಇವತ್ತು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಗೊತ್ತಾ? ನಾನು ಹಳೆ ಮನೇಲಿ ಇಟ್ಟಿದ್ರಲ್ಲ ಆವಾಗೂ ಕೂಡ ಅಷ್ಟೇ, ನಾನು ಇದೇ ಫಸ್ಟ್ ಟೈಮ್ ಇಷ್ಟು ಹತ್ತಿರದಿಂದ ನೋಡಿದ್ದು ಅಂತ ಹೇಳಿದೆ ಅಲ್ಲ. ಆ ನಂತರ ಸ್ವಾಮಿಗಳದ್ದು ಸ್ವಲ್ಪ ಭಾಷಣ ಎಲ್ಲ ಇತ್ತು. ಅದಾದ ನಂತರ ಅನ್ನ ಪ್ರಸಾದ ಕೂಡ ಇತ್ತು. ಪಾಯಸ, ಅನ್ನ, ಸಾರು, ಮಜ್ಜಿಗೆ, ಚಿತ್ರಾನ್ನ ಎಲ್ಲ ಇತ್ತು. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.